ಅಷ್ಟು ಮಾತ್ರ ಹೇಳ್ತೀನಿ ಸರ್. ನಮ್ಮ ಅಮ್ಮನ ಎಷ್ಟೊತ್ತು ನಾನು ಹೇಳಿದ್ ನನ್ನ ಇವಾಗಲೂ ನಂಗೆ ಅರ್ಥ ಆಗ್ತಿಲ್ಲ, ನನಗೆ ಅರ್ಥ ಆಗ್ತಿಲ್ಲ, ನಿಮ್ಗೂ ಅರ್ಥ ಆಗಲ್ಲ ಅಂತ ನನಗೆ ಗೊತ್ತು, ಅವ್ರಿಗೂ ಅರ್ಥ ಆಗಲ್ಲ, ಯಾಕೆ ನಾನೇ ಹೇಳ್ತೀನಿ, ನನಗೆ ಅರ್ಥ ಆಗ್ತಿಲ್ಲ.
ಇಲ್ಲ, ನಿಮ್ಗೆ ಅರ್ಥ ಆಗ್ತಾ ಇಲ್ಲ, ಆಡಿಯನ್ಸ್ ಹೇಳಬೇಕು. ಕಮೆಂಟ್ಸ್ ಅಲ್ಲಿ ಪಕ್ಕ ಹೇಳ್ತಾರೆ.
ಒಟ್ಟಿನಲ್ಲಿ ರೊಚ್ಚಿಗೆ ಹೇಳೋ ಮಂಜೇಶ್ನ ಹುಚ್ಚನಾಗಿ ಮಾಡ್ಬಿಟ್ಟವ್ರು ಉಪೇಂದ್ರ.
ಓಕೆ ಮಂಜೇಶ್ ಅವರೇ, ಫಸ್ಟ್ ಆಫ್ ಆಲ್ ಹೇಗಿದ್ದೀರಾ? ಸಿನಿಮಾ ನೋಡ್ಕೊಂಡ್ ಬಂದ್ರಿ, ಒಳಗೆ ಮಾತಾಡ್ಸೋಣ ಅನ್ಕೊಂಡೆ, ಫುಲ್ ರಶು, ಸೌಂಡ್ ಕೇಳಲ್ಲ ಅನ್ಕೊಂಡು ಆಚೆ ಮಾತಾಡ್ತಾ ಇದ್ದೀನಿ.
ಏನು ಮಾತಾಡೋ ಸ್ಥಿತಿಯಲ್ಲಿಲ್ಲ ಸರ್ ನಾನು.
ಏಕೆ, ಏನಾಯ್ತು?
ಏನು ನಂಗೆ ಅರ್ಥನೇ ಆಗ್ತಾ ಇಲ್ಲ, ಏನಾಗ್ತಿದೆ ಏನು ನನ್ನ ತಲೆಗೆ. ಯು ಎ ಸಿನಿಮಾ ನೋಡಿದ್ಮೇಲೆ ಇವಾಗ ಹತ್ತುವರೆಗೆ ಇನ್ನೊಂದ್ಸತಿ ಹೋಗೋಣ, ಒಂದೂವರೆ ಹತ್ತುವರೆಗೆಲ್ಲ ಹೋಗೋಣ ಅಂತೆಲ್ಲ ರೆಡಿ ಇತ್ತು, ಆಗ್ತಿಲ್ಲ ನನ್ನ ಕೈಯಲ್ಲಿ.
ಹ್ಮ್
ಒಂದಿನಾರು ಸುಧಾರಿಸ್ಕೋಬೇಕು ಸರ್. ಯು ಎ ನಮ್ಮ ಅಮ್ಮನಣ್ಣಗೂ ಅಯ್ಯಪ್ಪನೇನೋ ಅನ್ಕೊಂಡೆ, ಈ ರೇಂಜು ಏನ್ ಯು ಎ ಅಂದ್ರೆ ಸರ್, ಯಾಕಂದ್ರೆ ರಿವ್ಯೂ ಅಂತಲ್ಲ ಸರ್, ಯಾಕಂದ್ರೆ ಉಪೇಂದ್ರ ಅವ್ರ ಸಿನಿಮಾನ ಒಂದ್ಸತಿ ನೋಡ್ಬಿಟ್ಟು ರಿವ್ಯೂ ಕೊಡೋ ತಾಕತ್ ಇಡೀ ಪ್ರಪಂಚದಲ್ಲಿ ಯಾವ ನನ್ನ ಮಗಂಗೂ ಇಲ್ಲ, ಅದು ಸಾಧ್ಯನೂ ಆಗಲ್ಲ.
ಅದು ನಿಜ.
ನಾನು ಏನಕ್ಕೆ ಮಾ ಏನಕ್ಕೆ ಹೇಳ್ತಾ ಏನಂದ್ರೆ, ನಾನು ಮಾತಾಡ್ತಾ ಇರೋದು ರಿವ್ಯೂ ಅಲ್ಲ ಸರ್, ನನ್ಗೇನ್ ಅನಿಸ್ತಿದೆ ಯಾಕಂದ್ರೆ ಯು ಎ ಅಂದ್ರೆ ಏನಿಲ್ಲ ಸರ್.